ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ಎಲ್ಲವನ್ನು ದಯಪಾಲಿಸಲಿ. ನೀವು ಅಂದುಕೊಂಡಂತಹ ಬದುಕು ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಕೂಡ ಖುಷಿಯಾಗುತ್ತೆ. ಏನಾದರೂ ನಿಮ್ಮ ಜೀವನದಲ್ಲಿ ನಡೀತಾ ಉಂಟು ಅಂದರೆ, ಏನಾದರೂ ಕೆಲಸ ಆಗ್ತಾ ಇಲ್ಲ ಅಥವಾ ಏನಾದರೂ ಕೆಲಸ ಆಗಬೇಕು ಅಂದರೆ ಏನು ಮಾಡಬೇಕು? ನಿಮ್ಮ ಯಾವುದೇ ಒಂದು ಎರಡು ಪ್ರಶ್ನೆಯನ್ನು ನೀವಿಲ್ಲಿ ಕೇಳ್ಕೊಳ್ಬಹುದು. ಆ ಪ್ರಶ್ನೆಗಳು ನಿಮಗೆ ಸಂಬಂಧಿಸಿರ್ಬೋದು ಅಥವಾ ನಿಮ್ಮವರಿಗೆ ಅಥವಾ ನಿಮ್ಮ ಮನೆಯವರಿಗೆ, ನೀವು ಇಷ್ಟ ಮಾಡುವಂಥವರಿಗೆ ಸಂಬಂಧಿಸಿರ್ಬೋದು. ಅದು ಸಮಸ್ಯೆ ಆಗಿರ್ಬೋದು, ಆಸೆ ಕೋರಿಕೆ ಆಗಿರ್ಬೋದು, ಅಥವಾ ಏನೋ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಳ್ತಾ ಇರ್ಬೋದು, ಅದರ ಬಗ್ಗೆನೂ ಇರ್ಬೋದು. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆ ಮಾಡಿ ಪ್ರಶ್ನೆ ಕೇಳ್ಕೊಳ್ಬೇಕಾಗುತ್ತೆ. ಪ್ರಶ್ನೆಯನ್ನು ಕೇಳಿಕೊಂಡು ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಗುಲಾಬಿ ಹೂಗಳಲ್ಲಿ, ಅಂದರೆ ನೀಲಿ ಅಥವಾ ಹಳದಿ, ಬ್ಲೂ ಅಥವಾ ಯೆಲ್ಲೋ, ಈ ಎರಡು ಗುಲಾಬಿ ಹೂಗಳಲ್ಲಿ ಯಾವ ಒಂದು ಗುಲಾಬಿ ಹೂವು ಆಕರ್ಷಣೆ ಆಗುತ್ತೆ ನಿಮ್ಮ ಪ್ರಶ್ನೆಗೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಇನ್ನೊಂದು ಪ್ರಶ್ನೆ ಉಂಟು ಅಂದರೆ ಉಳಿದ ಇನ್ನೊಂದು ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಹೋಗಬೇಡಿ. ನೀವು ಮಾಡುವಂತಹ ಕೆಲಸಕ್ಕೆ ಆ ದೇವರಿಂದ ಏನು ಆಶೀರ್ವಾದ ಸಿಗುತ್ತೆ ಅಂದರೆ, ಅವರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ, ಏನು ಗೈಡ್ ಮಾಡ್ತಾ ಇದ್ದಾರೆ ನಿಮ್ಮ ಪ್ರಶ್ನೆಗೆ ಅಂತ ನಾವು ಇಲ್ಲಿ ನೋಡುವ. ಸೊ ಇದರಿಂದ ನಿಮಗೆ ಒಂದು ಅಂದರೆ ಒಂದು ಗೈಡ್, ಮಾರ್ಗದರ್ಶನ ಸಿಗುತ್ತೆ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಸಲ ನಮಗೆ ಸೈನ್ ಅನ್ನೋದು ಕಾಣಿಸ್ತಾ ಇರುತ್ತೆ ನಾವು ಮಾಡುವಂಥ ಕೆಲಸದಲ್ಲಿ. ಅಂದರೆ ನಮಗೆ ದೈವ ದೇವರು ನಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ, ಕೆಲವೊಂದು ಸಲ ನಮಗೆ ಅದು ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ಲ. ಸೊ ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ ನಿಮ್ಮ ಇಷ್ಟ ದೈವ ದೇವರು ಅನ್ನೋದನ್ನು ನೋಡುವ. ಯಾರೆಲ್ಲ ನೀಲಿ ಬಣ್ಣದ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ. ನಾನು ಕಾರ್ಡನ್ನು ಶಫಲ್ ಮಾಡಿಟ್ಟಿದ್ದೇನೆ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಪ್ರಶ್ನೆ ಏನು ಅಂತ ನಾನು ಮನಸ್ಸಿನಲ್ಲಿ ಕೇಳಿಕೊಂಡು.
ಮೊದಲನೇ ಪ್ರಶ್ನೆಗೆ ಉತ್ತರ ಬಂದುಬಿಟ್ಟು, ಅಂದರೆ ನೀಲಿ ಗುಲಾಬಿ ಹೂವನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದುಬಿಟ್ಟು ನೋ ಅಂತ ಬಂದಿದೆ. ನೋ ಅಂತ ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಇದು ನೋ, ಆದರೆ ಅಪ್ಕಮಿಂಗ್ ಡೇಸಲ್ಲಿ ಇದು ಎಸ್ ಆಗುತ್ತೆ. ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಇದು ತುಂಬ ಅಲ್ಲಿ ಒಂದು ರೀತಿಯ ಸಮಸ್ಯೆಗಳುಂಟು, ಕೆಲವೊಂದು ಅಂದರೆ ಸ್ಟಕ್ ಎನರ್ಜಿ ಉಂಟು. ಇದು ಈ ಸಿಚುವೇಷನಲ್ಲಿ ಆಗದೇ ಇರುವುದೇ ಉತ್ತಮ. ಏನಕ್ಕಂದರೆ ನಿಮಗೆ ಕೂಡ ಇದರ ಬಗ್ಗೆ ಅಷ್ಟು ಅಂದರೆ ಏನು ಜಾಬ್ ಇರ್ಬೋದು ನೀವು ಪ್ರಶ್ನೆ ಕೇಳಿದ್ದು, ಅಥವಾ ಬಿಸ್ನೆಸ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಲವ್ ಪ್ರಾಬ್ಲಮ್ ಬಗ್ಗೆ ಇರ್ಬೋದು, ಮನೆ ಕಟ್ಟುವ ಬಗ್ಗೆ ಇರ್ಬೋದು, ಲೋನ್ ತಗೊಳ್ಳೋ ಬಗ್ಗೆ ಇರ್ಬೋದು, ಅಥವಾ ಸಾಲದ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಏನೇ ಒಂದು ಸಮಸ್ಯೆ ಇರ್ಬೋದು. ಆದರೆ ಇಲ್ಲಿ ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ನೀವು ಇದರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಯಾಕೆಂದರೆ ಇದು ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಓಕೆ ಆಗೋದಕ್ಕಿಂತ ಸ್ವಲ್ಪ ದಿವಸ ಬಿಟ್ಟು, ಸ್ವಲ್ಪ ಟೈಮ್ ಬಿಟ್ಟಿದ್ದು ಓಕೆ ಆದರೆ ನಿಮಗೆ ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಡಿವೈನ್ಗೆ ಗೊತ್ತಿರುತ್ತೆ, ನಿಮ್ಮ ಇಷ್ಟ ದೇವದೇವರಿಗೆ ಗೊತ್ತಿರುತ್ತೆ ನಿಮಗೆ ಯಾವಾಗ ಏನನ್ನು ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ. ಯಾರೆಲ್ಲ ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ನೋಡುವ. ನಿಮ್ಮ ಉತ್ತರ ಬಂದುಬಿಟ್ಟು ಅಂದರೆ ಇಲ್ಲಿ ನೀವು ಬೇರೆಯವರ ಹೆಲ್ಪ್ ತಗೊಳ್ಬೇಕಾಗುತ್ತೆ, ನಿಮ್ಮಿಂದ ಒಬ್ಬರಿಂದ ಆಗಲ್ಲ. ಅಥವಾ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಿರ್ಬೋದು, ಅಥವಾ ನಿಮಗೆ ಏನೋ ಒಂದು ಸಪೋರ್ಟ್ ಬೇಕನ್ನೋದಿರ್ಬೋದು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.